ತಿಮ್ಮಿಗೆ ಬೇಗನೆ ಮದುವೆ ಉಂಟು, ಇಲ್ಲಿ ಅವಳಿಗೆ ಅಡುಗೆ ಮಾಡಲಿಕ್ಕೆ ಕೊಡೋದು.
ಮದುವೆ ಅಂತ ಅಲ್ಲ ಆಯ್ತಾ?
ಮದುವೆ ಉಂಟು ಅದಕ್ಕೆ.
4 ವರ್ಷ ಉಂಟು.
4 ವರ್ಷ ಇಲ್ಲ, ಸುಳ್ಳು ಹೇಳ್ತಾ ಇದ್ದಾಳೆ. ಪಕ್ಕ ಆಗೋ ಸೀನನ್ನ ಪೋಡಿ. ನೀವು ಯಾಕೆ ನಿಂತಿದ್ದು ಪೋಡಿ ತಿನ್ಲಿಕ್ಕ? ಇವತ್ತು ಯಾರಾದ್ರೂ ಮೀಟ್ ಆದ್ರ ಪಜ್ಜು?
ಹಾ, ಇವತ್ತು ಹೌದು.
ಎಲ್ಲ ಹುಡುಗರಿಗೆ ಲೈನ್ ಹೊಡಿತಾರೆ.
ಒಂದು ಶೀರಾ, ಒಂದು ವಡೆ, ಹೋಗಿ ತಿನ್ನಿ.
ಲೇಟ್ ಅಲ್ಲ. Sunday special.
ಅದಕ್ಕೆ ಪ್ಲೋಟೋ ಬೈಗೆ ಆಲಸ್ಯ ಅಂತ, ಅದಕ್ಕೆ ಅವಳು ಮಾಡುದಿಲ್ಲ ಅಂತ ಹೇಳಿ ನಾನು ತಂದಿದ್ದೆ ಹೊರಗು.
ಎಷ್ಟು ಸೌಂಡ್ ಮಾಡ್ತಿ?
ಇವತ್ತು ಪ್ರೇಕ್ಷಿತ.
ಪ್ರೇಕ್ಷಿತ.
ಪ್ರೇಕ್ಷಿತ್ ಅದೇ ನಿನ್ನ ಹೆಂಡತಿಯ? ಇವತ್ತು ಅಕ್ಷಯ ಹೋಟೆಲ್ ಇದ್ದು ಬಾ. ಒಳ್ಳೇದುಂಟಮ್ಮ.
ಚೆನ್ನಾಗಿತ್ತು.
ಅಮ್ಮಂದು ನೋಡಿ ಎರಡೇ ಟೈಪು, ಒಂದು ಸಿಂಗಲ್ ವಡ ಅಂತೆ, ಮತ್ತೆ ಎಂತ ಶೀರಾ.
ಶೀರಾ ಅಂತೆ.
ಹೊಟ್ಟೆ ತುಂಬಬೇಕಲ್ಲ.
ಅದು ಎರಡು ವಡೆ ತರಬೇಕು.
ಅದು ಒಂದು ಪ್ಲೇಟ್ ತಗೊಳ್ಳಿ ಶೀರಾ, ಇದು ವಡೆ ತಗೊಳ್ಳಿ ಅಂದ್ರೆ ಅದಾಗಲ್ಲ ಅವರಿಗೆ. ವಡೆ ಕೂಡ ಬೇಕು, ಶೀರಾ ಕೂಡ ಬೇಕು ಅಲ್ಲಮ್ಮ?
ಅಪರೂಪ ಅಲ್ಲ.
ಅಪರೂಪ.
ಮುಂಚೆ ಯಾವಾಗಲೂ ಶೀರಾ ಮಾಡ್ತಿದ್ರು, ಈಗ ಮಾಡುವುದೇ ಇಲ್ಲ.
ಒಬ್ಬೊಬ್ರಿಗೆ ಯಾರು?
ಪ್ರಿಯಾ.
ರಿಯಾ. ಗುಂಡಿದ್ದು ಶೀರಾ ಫೇಮಸ್ ಅಲ್ಲ.
ನಾನು ಸಹ ಮಾಡ್ತೇನೆ, ನನ್ನ ಸಹ ಫೇಮಸ್.
ನಾನು ಸಹ ಮಾಡ್ತೇನೆ, ನಂದು ಕೂಡ ಫೇಮಸ್.
ನಾನ್ ಸಹ ಮಾಡ್ತೇನೆ, ನನ್ನ ಸಹ ಫೇಮಸ್. ಆದ್ರೆ ನಮ್ಗೆ ಮಾಡಿ ಕೊಡಲ್ಲ. ಮೊದ್ಲು ನಾವು ಸಣ್ಣಕ್ಕಿರುವಾಗ ಮಾಡ್ತಿದ್ವಿ.
ನಾನು ಮಾಡುವುದು ಯಾವಾಗ ಗೊತ್ತುಂಟಾ?
ಯಾವಾಗ ಕೂಡ ಇಲ್ಲ.
ಇದು ನಮ್ಮದು ಪ್ರೇಯರ್ ಇದ್ದು ಇದು ಆಗ್ತದಲ್ಲ ಆಗ.
ಎಂತ?
ಈಗ ಕಾಣಿಸುತ್ತುಂಟು.
ಒಬ್ಳೆ ತಿನ್ನುದು.
ಒಬ್ಬರೇ ತಿನ್ನುದಲ್ಲ, ನಾವು 50 ಜನ ಇರ್ತೇವೆ, 40-50 ಜನ.
ಅದು ನೀವು ಒಬ್ಬರೇ ತಿಂದಿ, ಅದಕ್ಕೆ ಯಾರಿಗೂ ಕೂಡ ಟೇಸ್ಟ್ ಗೊತ್ತಿಲ್ಲ.
ಇವತ್ತು ನನಗೆ ಬೆಳಗಿಂದ, ಸಂಡೇ ಬೆಳಗಿಂದ 7 ಗಂಟೆಗೆ ಎಬ್ಬಿಸಿ ನನಗೆ ಪಾತ್ರೆ ತೊಳಿಲಿಕ್ಕೆ ಕೊಟ್ಟಿದ್ದಾರೆ ಇಲ್ಲಿ.
ಎಷ್ಟು ಅಷ್ಟು ಪಾತ್ರೆ?
ಅಷ್ಟು ಆಗಿ ಯೂಸ್ ಮಾಡಿ ಮತ್ತೆ ತೊಳಿಲಿಕ್ಕೆ ಕೊಟ್ಟಿದ್ದಾರೆ. ಇದು ಸೆಕೆಂಡ್ ರೌಂಡ್, ಒಂದು ರೌಂಡ್ ಆಯ್ತು, ಇದು ಸೆಕೆಂಡ್ ರೌಂಡ್.
ಹೌದು ಹೌದು.
ಅದು ಯೂಸ್ ಮಾಡಿದಾರಾ?
ಹಾ.
ಅವನು ಅಣ್ಣನ ಪಾರ್ಟಿ.
ನಾನೆಲ್ಲಿ ಸುಳ್ಳು ಹೇಳಿದ್ದು?
ಎಷ್ಟು ಕೊಟ್ಟಿದ್ದಾರೆ ನಿಮಗೆ ಸುಳ್ಳು ಹೇಳಲಿಕ್ಕೆ?
ಸುಳ್ಳಲಿಕ್ಕೆ ಹಣ ಕೊಡಬೇಡ ಅಂದಿಲ್ಲ, ಮನಸ್ಸಿದ್ರೆ ಸಾಕು.
ಏ,
ಕರೆಕ್ಟ್ ಹೇಳಿದ್ದು ಮಾತ್ರ. ಅದೇ ಮಾಡಿದ್ದು.
ಒಳ್ಳೆ ಮನಸ್ಸಿದ್ರೆ.
ಅಲ್ಲ, ಸುಳ್ಳು ಹೇಳಲಿಕ್ಕಲ್ಲ, ಸತ್ಯ ಹೇಳಲಿಕ್ಕೆ ಅಂತ ಹೇಳಿದ್ದು ಅವನು.
ಅವನು ಕರೆಕ್ಟ್ ಹೇಳಿದ.
ಅವನು ಸತ್ಯ ಹೇಳುದು.
ಸುಳ್ಳು ಹೇಳಲಿಕ್ಕೆ ಹಣ ಕೊಡ್ಬೇಕಂತ ಇಲ್ಲ, ಮನಸ್ಸಿದ್ರೆ ಸಾಕು.
ತೊಳಿ ತೊಳಿ. ಇವತ್ತು ನಮ್ಮ ಜೊತೆ ನಮ್ಮ ಫಾರಿನ್ ಲೇಡಿ ಇದ್ದಾಳೆ. ಇವರು ಈ ಕೆಲಸವನ್ನು ಫಸ್ಟ್ ಟೈಮ್ ಮಾಡುದು, ಅದಕ್ಕೆ ಅವರ ಹತ್ರ ಈ ಕೆಲಸದ ಎಕ್ಸ್ಪೀರಿಯನ್ಸ್ ಕೇಳುವ.
ಯಾರು ಫಸ್ಟ್ ಟೈಮ್ ಮಾಡೋದು? ಫಸ್ಟ್ ಟೈಮ್ ಮಾಡೋದಲ್ಲ, ಇದಕ್ಕಿಂತ ಮುಂಚೆ ಕೂಡ ಮಾಡಿದ್ದೇನೆ. ಅಂದ್ರೆ ಇದು ಕಿರಿಕಿರಿ ಕೆಲಸ.
ಅದೇ
ಇದರಲ್ಲಿ ಬೆನ್ನು ನೋವು, ಹೊಟ್ಟೆ ನೋವು ಎಲ್ಲ ಸ್ಟಾರ್ಟ್ ಆಗ್ತದೆ.
ಅದು
ಕೈ ಕೂಡ ಬೆರಳು ನೋವು ಎಲ್ಲ ಸ್ಟಾರ್ಟ್ ಆಗ್ತದೆ.
ಅಮ್ಮ ಅಂದ್ರೆ
ಇದು ಕೆಲಸ ನಂದಲ್ಲ, ಇದು ಅಮ್ಮಂದು ಕೆಲಸ, ಅವರಿಗೆ ಹೆಲ್ಪ್ ಮಾಡೋದು.
ಹೌದಾ?
ಅಮ್ಮನ ಬಿಸ್ನೆಸ್ ಇದ್ದು.
ಇದು ಅವರು ಅಮ್ಮನ ಬಿಸ್ನೆಸ್ ದುಬೈಯಲ್ಲಿ ಇನ್ನು ಫ್ರಾಂಚೈಸ್ ಹೊಸತ್ತು ಇದು ಮಾಡ್ತಾರೆ, ಓಪನ್ ಮಾಡ್ತಾರಂತೆ. ಅಲ್ಲಿ ಫ್ಲೈಟ್ ನಮ್ಮ ಅಂಬಾಸಿಡರ್.
ಫ್ಲೈಟ್ ಅಲ್ಲಿಯ broker, Dubai broker, Dubai agent.
ಇವರ ಹೆಸರು
Delivery man.
Agent Sheikh Mahibulla.
ದುಬೈನವರು ಯಾರಿಗೆ ಬೇಕಂದ್ರೆ ಇವಳನ್ನು ಇಟ್ಕೊಳ್ಳಿ, ಕಾಲ್ ಮಾಡಿ.
ಯಾರಿಗೆ?
ಅಲ್ಲ, ಶೇಖ್ ಮಹಿಬುಲ್ಲಾ
ಹೌದು, ಇದು ಮಾಡ್ಲಿಕ್ಕೆ ಕೆಲಸ ಯಾರು?
ಪಕ್ರುಬುಲ್ಲಾ,
ನಿನ್ನ ಇವರ ಕುಟುಂಬದವರ?
ಅಲ್ಲ, ನಿನ್ನ ಗಂಡ
ಶೇಖ್ ಪಕ್ರುಬುಲ್ಲಾ.
ಪಕ್ರುಬುಲ್ಲ,
ಕುಟುಂಬದವರ ಅವರು?
ಬೇಗಂ ಮಹಿಬುಲ್ಲಾ,
ಪಕ್ರುಮ್ ಪಕ್ರುಮ್.
ಹೋಗ ನೀನು ಮಂಗ.
ಈ ಏಜೆಂಟ್ ಹೆಸರು ಪಕ್ರುಮ್ ಬುಲ್ಲ.
ದುಬೈದು ಮಾಫಿಯಾ
ಪಕ್ರುದ್ದೀನ್ ಪಕ್ರುದ್ದೀನ್ ಅದು.
ಅವರಲ್ಲಿದ್ದಾರೆ ಮೇನ್ ಸಪ್ಲೈಯರ್.
ನಾವು ಚಿಕ್ಕ ಇರುವಾಗ ಎಷ್ಟು ಬೆಳ್ಳುಳ್ಳಿ ಸುಲಿಲಿಕ್ಕೆ ಕೊಡ್ತಿದ್ರು ಅಂತಿಲ್ಲ ನಮಗೆ ಚಿಕ್ಕ ಇರುವಾಗ. ಅಲ್ಲಮ್ಮ, ನಾವೆಲ್ಲ ಸಣ್ಣ ಇರುವಾಗ ಎಷ್ಟೆಷ್ಟು ಸುಲಿತಿದ್ವಿ.
ನಮ್ಗೆ ಕೂಡ ಸಿಕ್ಕಿದೆ ಸಣ್ಣಗಿರುವಾಗ.
ಇವರಿಷ್ಟು ಸುಳಿಯುವಾಗ ಬೆನ್ನು ನೋವು, ಹೊಟ್ಟೆ ನೋವು, ಗಂಡು ನೋವು ಅಂತ ಹೇಳ್ತಾ ಇರ್ತಾರೆ.
ಹಾಗೆ ಬೆನ್ನು ನೋವು, ಹೊಟ್ಟೆ ನೋವು.
ನಮ್ಗೆ ಕೂಡ ಸಿಕ್ಕಿದೆ ಅಲ್ಲ?
ಹೌದು, ನಿಂಗೆ ಸಿಕ್ಕಿದೆ ಇದು.
ನಮ್ಗೆ ಸಿಕ್ಕಿದೆ ಸಣ್ಣಕ್ಕಿರುವಾಗ.
ಕೊಟ್ಟಿದ್ದೇವೆ ಕೊಟ್ಟಿದ್ದೇವೆ.
ನಿಮ್ಮ ತರ ಅಲ್ಲ.
ಇದು ಸ್ವಲ್ಪ ಸುಳಿದು ಕೊಡಿ.
ಇವತ್ತು
ಯಾವುದು ಬೆಳ್ಳುಳ್ಳಿ? ನನಗೆ ಇವತ್ತು ತುಂಬ ಕೆಲಸ ಉಂಟಲ್ಲ.
ಎಂತ ಕೆಲಸ?
ಇದು ಲಡ್ಡು ಮಾಡಲಿಕ್ಕೆ ಉಂಟು, ಬೆಳ್ಳುಳ್ಳಿ ಲೇಹ ಮಾಡಲಿಕ್ಕೆ ಉಂಟು. ಸುಳಿದು ಕೊಟ್ಟರೆ ಮತ್ತೆ ಮತ್ತೆ ಪ್ರೇಯರಿಗೆ ಹೋಗಲಿಕ್ಕೆ ಉಂಟು.
ಹುಲಿದು ಮಮ್ಮೆ.
ಅದಕ್ಕೋಸ್ಕರ ಸ್ವಲ್ಪ ಸಹಾಯ ಮಾಡಿ, ನಾನು ಬೇಗ ಬೇಗ ಮಾಡ್ತೇನೆ, ಮತ್ತೆ ಪ್ರೇಯರ್ಗೆ ಹೋಗ್ತೇನೆ.
ಪ್ರಾಯರು.
ಇತ್ಲೆ ಲಾಸ್ಟ್
ಎಷ್ಟು ಸುಳ್ಳು ಹೇಳ್ತೀರಾ ನೀವು?
ಯಾಕೆ ಬಿಡುವುದು ನೀನು?
ಶೇ, ನಿಮಗೆ ಆಲಸ್ಯ ಆಯ್ತಂತ ಹೇಳಿ ಕೆಲಸ ಮಾಡಿ.
ಬೊಬ್ಬೆ ಹೊಡೆಯೋದು ಯಾರು ಇಲ್ಲಾದರೆ ಇಲ್ಲವಾ, ಇನ್ನು ಏನು ಸಹ ಮಾಡ್ತೀನಿ ನೀನು?
ಯಾರು ಯಾರಂತ ಹೇಳಿ.
ಅವನೇ ಈಗ ಮಾತಾಡ್ದಲ್ಲ
ಯಾರು?
ಅದು ಅವರಿಗೆ ಗೊತ್ತಾಗ್ತದ? ಅಲ್ಲಿ ರಾಯ್ ಕೂಡ ಮಾತಾಡ್ತಿದ್ದಾನೆ.
ಹೌದು, ನೀವು ನಮ್ಮ ಮೇಲೆ ದೂರ ಹಾಕುದಾ?
ಎಲ್ಲ ಅವನದು ಸೌಂಡ್ ಬಂತಲ್ಲ ಈಗ, ಗೊತ್ತಾಗ್ತದೆ ವಿನ್ಸ್ಟಾನ್ ಅಂತ.
ಯಾರ್ದು? ನಂದು
ಯಾರದು ಇನ್ಸ್ಟಾ?
ವೈನ್ಸ್ಟನ್.
ಓಕೆ, ಮನೆಯಿಂದ ಕೆಲವು ಸಾಮಾನೆಲ್ಲ ತಗೊಂಡು ಇಲ್ಲಿ ಕಾರ್ ಶೆಡ್ಡಲ್ಲಿ ಇಟ್ಟಿದ್ವಿ. ಅದನ್ನು ಇವಾಗ ಜೋಡಿಸ್ತಾ ಇದ್ವಿ. ಯಾವ್ದು ಬೇಕು ಅದನ್ನೆಲ್ಲ ಸೈಡಲ್ಲಿ ಇಟ್ಟು ಮತ್ತು ಉಳಿದದನ್ನೆಲ್ಲ ನೆಕ್ಸ್ಟ್ ಜೋಡಿಸುವಂಥದ್ದನ್ನೆಲ್ಲ ಮೇಲೆ ಇಡೋಣ ಅಂತ ಹೇಳಿ ಅದೇ ಕೆಲಸ ಆಗ್ತಾ ಉಂಟು. ಹಾಗೂ ಸ್ವಲ್ಪ ಕ್ಲೀನೆಲ್ಲ ಮಾಡಿಬಿಡೋಣ ಅಂತ ಹೇಳಿ ಅದೇ ಮಾಡ್ತಾ ಇದ್ವಿ ಇವಾಗ.
ಓಕೆ, ಡ್ಯಾಡಿದ್ದು ಬಿಸಿ ಬಿಸಿ ಪೋಡಿ ಆಗ್ತಾ ಉಂಟು ಇಲ್ಲಿ. ಯಾವುದದು ಡ್ಯಾಡಿದು?
ಇದು ಕೆರೆಂಗು ಪೊಡಿ.
ಕೆರೆಂಗು ಪೋಡಿ, ಕೆರೆಂಗು ಪೋಡಿ, ಗೆಣಸು ಪೋಡಿ.
ಗೆಣಸು ಪೊಡಿ.
ತಿಮ್ಮಿ ಎಂತ ಮಾಡ್ತಾ ಇದ್ದಾರೆ ಡ್ಯಾಡಿ?
ಡ್ಯಾಡಿ ಪೋಡಿ ಮಾಡ್ತಿದ್ದಾರೆ.
ಸೇಮ್ ನೋಡಿ, ಪೋಡಿ ಮ್ಯಾನ್ ರೀತಿ ಕಾಣುದಿಲ್ವಾ?
ಅದು ಫೀಲ್ ಬರ್ಬೇಕು.
ನೋಡಿ, ಇನ್ನೊಂದು ನೋಡಿ, ಇವರು ನೋಡಿ ಚಾಯ್.
ಗಂಡ ಪೋಡಿ ಮಾಡುವಾಗ ಹೆಂಡತಿ ಚಾಯ್.
ಚಾಯ್ ಮಾಡುದು.
ಮತ್ತೆ ಇಲ್ಲೆಲ್ಲ
ಮಕ್ಕಳು ತಿನ್ಲಿಕ್ಕೆ ಬನ್ನಿ.
ಹಾ, ಮಕ್ಕಳು ತಿನ್ಲಿಕ್ಕೆ ಬರ್ತದೆ. ಕಸ್ಟಮರ್ಸ್ ಎಲ್ಲ ಕೂತ್ಕೊಂಡಿದ್ದಾರೆ ನೋಡಿ. ನೀವು ಯಾಕೆ ನಿಂತಿದ್ದು? ಪೋಡಿ ತಿನ್ಲಿಕ್ಕ?
ಬರ್ತದೆ, ಸ್ವಲ್ಪ ಹೊತ್ತು ವೇಟ್ ಮಾಡಿ.
ಇಲ್ಲಿ ಅಜ್ಜ ಅಜ್ಜಿ ಪೋಡಿ ಮಾಡ್ತಾ ಇದ್ದಾರೆ ಕ್ಯಾಂಟೀನಲ್ಲಿ.
ಅಜ್ಜ ಅಜ್ಜಿ.
ಅಜ್ಜ ಅಜ್ಜಿ ಪೋಡಿ.
ಪುಷ್ಪಕ್ಕ ಅಂಡ್ ಸೀನನ್ನ.
ಪುಷ್ಪಕ್ಕ ಹಾಗೂ ಸೀನಣ್ಣನ ಪೋಡಿ ತಿನ್ಲಿಕ್ಕೆ ನಿಂತಿದ್ದಾರೆ. ಪುಷ್ಪಕ್ಕನ ಚಾಯ್, ಸೀನಣ್ಣನ ಪೋಡಿ.
ಎಷ್ಟು ಚೆನ್ನಾಗಿ ತಲೆಗೆಲ್ಲ ಕಟ್ಟಿ.
ಅವರ ಹಾಗೆ.
ನಿಜವಾಗ್ಲೂ ಎಷ್ಟು ಖುಷಿ ಆಗ್ತದೆ ನೋಡುವಾಗ. ಕ್ಯೂನಲ್ಲಿ ನಿಂತ್ಕೊಂಡ್ಬಿಡ್ತಾರೆ ಏನಾದ್ರು ಸಿಕ್ಕಿದ್ರೆ ಎಲ್ಲರೂ.
ತಿಮ್ಮಿಗೆ ಬೇಗನೆ ಮದುವೆ ಉಂಟು, ಹಾಗಾಗಿ ನಾವು ಡೈಲಿ ಅವಳಿಗೆ ಅಡುಗೆ ಮಾಡಲಿಕ್ಕೆ ಕೊಡೋದು. ಒಂದೊಂದು ದಿನ ಒಂದೊಂದು ಟಾಸ್ಕ್ ಅವಳಿಗೆ. ಹಾಗೆ ಇವತ್ತು ಚಿಕನ್ ನಮಗೆ ಏನು ಅಲ್ಲ, ಇವತ್ತು ನಮಗೆ ಏನು ಸ್ಪೆಷಲ್ ಕೊಡ್ತೀಯಾ ತಿಮ್ಮಿ?
ಇವತ್ತು ಚಿಕನ್.
ಚಿಕನ್.
ಚಿಕನ್ ಎಂತ?
ಹೆಸರಿಲ್ಲ ಅದು. ಗುಂಡಿ ಹೇಳಿದ್ರು ಹೀಗೆ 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 ಮಾಡು.
ಎಂತ ಚಿಕನ್ ಮಸಾಲಾನ, ಚಿಕನ್ ಡ್ರೈಯಾ?
ಚಿಕನ್ ಮಸಾಲ, ಗ್ರೇವಿ ಅಲ್ಲ.
ಮತ್ತೆ?
ಡ್ರೈ ಟೈಪ್ ಅಲ್ಲಿ ಮಸಾಲ.
ಡ್ರೈ ಅಲ್ಲಿ ಮಸಾಲಾನ?
ಇದು ಹೇಗೆ ಆಗ್ತದೆ ನನಗೆ ಗೊತ್ತಿಲ್ಲ. ನನಗೆ ಯೂಟ್ಯೂಬ್ ನೋಡಿ ಮಾಡ್ಲಿಕ್ಕೆ ಗೊತ್ತುಂಟು.
ಯೂಟ್ಯೂಬ್ ನೋಡಿ ಮಾಡಬೇಕಿತ್ತು.
ಮಾಡ್ಬೇಕಾ? ಬೇಡ, ನೀವು ಈಗ ಹೇಳಿದ್ರಲ್ಲ ಹೇಗೆ ಹೇಗೆ ಮಾಡುದಂತ, ಹಾಗೇನೆ ಮಾಡ್ತೇನೆ.
ಯೂಟ್ಯೂಬ್ ನೋಡೋದಾದ್ರೆ ಯಾರನ್ನು ಫಾಲೋ ಮಾಡ್ತೀಯಾ?
ನಿಮ್ಮನ್ನೇ, ಮತ್ತೆ ಯಾರನ್ನ? ನಿಮ್ದು ಮಾತ್ರ ನಾನು ನೋಡುದು.
ನಿನಗೆ ನಾಚಿಕೆ ಇಲ್ಲವಾ?
ಯಾಕೆ ನಾಚಿಕೆ?
ನೀನು ಕಾಪಿ ಮಾಡಿ ಪದಾರ್ಥ ಮಾಡೋದು.
ಅತ್ತಿಗೆ.
ಹತ್ತಿಗೆ.
ಅತ್ತಿಗೆ ಅಲ್ಲ, ಗುಂಡಿ ಅಲ್ಲ.
ಎಲ್ಲರೂ ಅಡಿಗೆ ಬರದವರು ಕೂಡ, ಅಡಿಗೆ ಬರದವರೆಲ್ಲರೂ ಗುಂಡಿದ್ದು ರೆಸಿಪಿ ನೋಡಿ ಮಾಡ್ತಾರೆ. ನಾನು ಒಬ್ಳೆ ಅಂತ ಅವರ ಮನೆಯಲ್ಲಿ ಇದ್ದು ಅಡಿಗೆ ಗೊತ್ತಿಲ್ಲದವಳು.
ನಿನಗೆ ಚರ್ಬಿ ನಿನಗೆ.
ನಂಗೆ ಅವರೇ ನಂಗೆ ಹಾಳು ಮಾಡಿಟ್ಟದ್ದು.
ಯಾರು?
ನೀವೇ.
ನಾನು ಹಾಳು ಮಾಡಲಿಲ್ಲ. ಈಗ ನಾನು ನಿನಗೆ ನಾನೇ ಕೊಡೋದಲ್ವಾ ಮಾಡು ಅಂತ ಹೇಳಿ.
ಇನ್ನೊಂದು 3-4 ಗಂಟೆ ಇಲ್ಲಿ ಕಿಚನ್ ಅಲ್ಲಿ ಇರ್ತಾರೆ ಇವರು.
ಇಲ್ಲ.
ಒಂದು ಚಿಕನ್.
ಇನ್ನು ಡೈಲಿ ಒಂದೊಂದು ಅವಳಿಗೆ ಅಡುಗೆ ಕಳಿಸೋದು ನಾನು.
ನಾನು ಹೇಳಿದ್ದೇನೆ, ಆ ಮದುವೆ ಅಂತ ಅಲ್ಲ ಆಯ್ತಾ?
ಮದುವೆ ಉಂಟು ಅದಕ್ಕೆ.
ಯಾವಾಗ ಮದುವೆ? ಇನ್ನು 4 ವರ್ಷ ಉಂಟು.
4 ವರ್ಷ ಇಲ್ಲ, ಸುಳ್ಳು ಹೇಳ್ತಾ ಇದ್ದಾಳೆ.
ಇನ್ನು 2 ವಾರ.
4 ತಿಂಗಳು ಕೂಡ ಇಲ್ಲ.
ಈಗ ಸತ್ಯ ಅಂತ ಅನ್ಕೊಳ್ಳುವ ನಿಮ್ಗೆ.
ಹೌದು, ಈಗ ನಾಡ್ದು.
ಮತ್ತೆ ಎಲ್ಲ ಕಡೆ ಸ್ಪ್ರೆಡ್ ಆಗ್ಬೋದು. ಇವತ್ತು ಗೃಹಪ್ರವೇಶ ಆದದ್ದಷ್ಟೇ, ಈಗ ಮದುವೆ ಅಂತೆ.
ಹಾಗೆ.
ಮದುವೆಗೆ ಎಲ್ಲರೂ ಬನ್ನಿ.
ಈಗ ಏನೆಲ್ಲ ಕಲ್ತೀಯ ತಿಮ್ಮಿ ನಿನ್ನೆ ಮೊನ್ನೆಯಿಂದ?
ನಿನ್ನೆ ಅಲ್ಲ ಮಾಡಿದ್ದು.
ಮೊನ್ನೆ.
ಮೊನ್ನೆ ಎಂತ ಮಾಡಿದ್ದು?
ತಿಳಿ ಸಾರು.
ಹಾ, ನಾನು ಮಾಡಲಿಲ್ಲ.
ಟೊಮೆಟೊ ಸಾರು.
ಕಲ್ತದ್ದು ನಾನು. ಅದು ನಂಗೆ ಮಾಡಿದ್ರೆ ಮಾತ್ರ ಗೊತ್ತಾಗುದು, ಇಲ್ಲದ್ರೆ ಅದು ಗುಡ್ಡೆ ಹೊರಡ್ತದೆ ನೋಡಿದ್ರೆ.
ನೀನು ಮಾಡು, ನಾನು ಬೇಗ ಸ್ನಾನ ಮಾಡಿ ಬರ್ತೀನಿ.
ಆಯ್ತು.
ಆಮೇಲೆ ಟೇಸ್ಟ್ ನೋಡ್ತೀನಿ ಬಂದು.
ಆಯ್ತು ಮೇಡಮ್.
ಏನಾದ್ರು ಡೌಟ್ ಇದ್ದರೆ ಕೇಳು.
ಕೇಳ್ತೇನೆ.
ಬಾಯ್.
ಬಾಯ್ ಬಾಯ್.
ಓಕೆ, ಚಿಕನ್ ಆಯ್ತು. ಇವಾಗ ಚಿಕನ್ ಬೇಯ್ತಾ ಬೇಯ್ತಾ ಕೋಳಿ ಮೊಟ್ಟೆ ಕೂಡ ಇತ್ತು ಅದರೊಳಗೆ. ನಮ್ಗೆ ಗೊತ್ತೇ ಇಲ್ಲ ನೋಡಿ.
ಅದು ನಾನು ಚಿಕನ್ ಮಾಡಿದ್ರೆ ಹಾಗೇನೆ.
ಕೋಳಿ ಮೊಟ್ಟೆ ಇಡ್ತು ನೋಡಿ ಒಳಗಡೆ. ಹೇಗೆ ಗೊತ್ತಿಲ್ಲ.
ದೇವರಿಗೆ ಗೊತ್ತು.
ನಾವು ಹಾಕಿದ ಚಿಕನ್ ಆದ್ರೆ.
ಅದು ಫ್ಲೈಟ್ ಮಾಡಿದಲ್ಲ. ನೀನು ಇಟ್ಟದಲ್ಲ ಅಲ್ಲ.
ಪವಾಡಗಳು ಆಗ್ತಾ ಇರ್ತದೆ ನಾನು ಮಾಡುವಾಗ.
ಈಗ ಅದಕ್ಕೆ ಲಿಂಬೆ ರಸ ಹಿಂಡೋದು. ಏನೆಲ್ಲ ಮಸಾಲೆ ಹಾಕಿದ್ಯಾ ತುಮಿ?
ಅದಕ್ಕೆಯಾ?
ಅಡಿಕೆ.
ಮಸಾಲ, ಖಾಲಿ ಮಸಾಲವಾ? ಮೆಣಸಿನ ಪೌಡರ್ ಸ್ವಲ್ಪ, ಮತ್ತೆ ಚಿಕನ್ ಮಸಾಲ ಪೌಡರ್, ಮತ್ತೆ ಇದು ಕಾಳು ಮೆಣಸು, ಕಾಯಿ ಮೆಣಸು.
ಪೆಪ್ಪರ್.
ಕರಿಮೆಣಸು.
ಕರಿಮೆಣಸು, ಪೆಪ್ಪರ್ ಪೌಡರ್.
ಕಾಳು ಮೆಣಸು.
ಕಾಳು ಮೆಣಸು ಅದರ ಪೌಡರ್, ಮತ್ತೆ ಇದು ಹಳದಿ ಪೌಡರ್ ಸ್ವಲ್ಪ, ಅದು ಯಾವುದಕ್ಕೆ ಚಿಕನ್ ಸ್ಮೆಲ್ ಬರದ.
ಮತ್ತೆ ಸ್ವಲ್ಪ ಚಿಕನ್.
ಚಿಕನ್ ಹಾಕಿದ್ದೇನೆ ಅಲ್ಲ, ಮಸಾಲ ಹೇಳಿ.
ಮತ್ತೆ ಉಪ್ಪು.
ಉಪ್ಪು ಹಾಕಿದ್ದೇನೆ.
ಮತ್ತೆ ನೀರುಳ್ಳಿ ಹಾಗೂ ಟೊಮೆಟೊ ಫ್ರೈ ಮಾಡಿ.
ಫಸ್ಟ್ ಒಳ್ಳೆ ಫ್ರೈ ಮಾಡಿದ್ದು, ಮತ್ತೆ ಜಿಂಜರ್ ಗಾರ್ಲಿಕ್ ಪೇಸ್ಟ್ ಇರ್ಲಿಲ್ಲ, ಅದಕ್ಕೆ ಕಟ್ ಮಾಡಿ ಹಾಕಿದ್ದು.
ಎಷ್ಟು ಗಂಟೆ ಸ್ಟಾರ್ಟ್ ಮಾಡಿದೆ? 8 ಗಂಟೆ ಅಲ್ಲ?
ಹಾಕು.
8 ಗಂಟೆ ನಾನು ಅಲ್ಲಿದ್ದೆ ಕೂತ್ಕೊಂಡು.
ಈಗ ಮತ್ತೆ ಫ್ರೈಡ್ ಆನಿಯನ್ ಇತ್ತು. ಅಮ್ಮ ತುಂಬಾ ಚೆನ್ನಾಗಿ ಆ ಆನಿಯನ್ ಫ್ರೈ ಮಾಡಿ ಇಡ್ತಾರೆ.
ಯಾರಿಗಾದ್ರು ಫ್ರೈಡ್ ಆನಿಯನ್ ಬೇಕಾದ್ರೆ ಅಮ್ಮನನ್ನು ಕಾಂಟ್ಯಾಕ್ಟ್ ಮಾಡಿ.
ನಾವು ಹೇಳಿದ್ವಲ್ಲ ಮೊನ್ನೆ ಹೇಳಿದ್ವಲ್ಲ. ಮೊನ್ನೆದು ಹೋಯ್ತಾ ಅಂತಲ್ಲ ಅದು ಬ್ಲಾಗ್.
ಅಲ್ಲ ಫ್ರೈಡ್.
ಅದು
ಅದು ಇದರಲ್ಲಿ ತೆಗೆದಿದ್ದಲ್ಲ, ನಾವೇ ಮಾಡಿದ್ದಲ್ಲ.
ಹಾ, ಹೌದು.
ಯಾರಿಗಾದ್ರೂ ಫ್ರೈಡ್ ಆನಿಯನ್ ಬೇಕಾದ್ರೆ ಅಮ್ಮನನ್ನು ಕಾಂಟ್ಯಾಕ್ಟ್ ಮಾಡಿ. Super fried onion.
ಕಾಲ್ ಬರ್ಬೋದು, ಫ್ರೈಡ್ ಆನಿಯನ್ ಸಿಗ್ತದ ಅಂತ.
ಅಮ್ಮ ಫ್ರೈಡ್ ಆನಿಯನ್ ನಮಗೆ ಮಾಡಿರ್ತಾರೆ. ಅದನ್ನ ನಾನು ಸ್ವಲ್ಪ ಸ್ವಲ್ಪ ಎಲ್ಲಾದರೂ ಹಾಕಿ ಬಿಡೋದು, ಇಲ್ಲದಿದ್ರೆ ಅದು ಹಾಳಾಗುತ್ತೆ ಅಂತ ಹೇಳಿ.
ಕರಂಚಿದ ಆನಿಯನ್ ಇಡುದು ಅಮ್ಮ, ಕರಂಚಿದ ಆನಿಯನ್.
ಅವರು ಮದ್ದು ಇದು ಮಾಡ್ತಾರೆ ನೋಡಿ, ಬಾಣಂತಿ ಮದ್ದು. ಅದು ಫ್ರೈ ಮಾಡುವಾಗ ಕೆಲವು ಆನಿಯನ್ ಕರಂಚುತ್ತೆ ನೋಡಿ, ಅದನ್ನು ಸಪ್ರೇಟ್ ಆಗಿ ನನಗೆ ಅಡುಗೆಗೆ ಇಡುದವರು.
ವೇಸ್ಟ್ ಮಾಡಲ್ಲ.
ನಾನು ಮಾಡಿದಲ್ಲ ಅದು, ಅಪ್ಪ ಇದು ಮಾಡುವಾಗ ಸವಿದು ಬಿಡುವುದು.
ಈಗ ಲಿಂಬೆ ರಸ ಹಿಂಡ್ತಾ ಇದ್ದೀವಿ.
ಲಿಂಬೆ ರಸ ಎಂತ ಇದೆಯಾ?
ನಾವು ಮನೆಯಲ್ಲಿ ಮಾಡಿದ. ಸಾಕ ಅಂತ ನೋಡಿ ಹಾಕಿ, ತುಂಬಾ ಹುಳಿ ಹುಳಿ ಬೇಡ. ಸಾಕು ಸಾಕು.
ಖುಷಿ ಆಗುತ್ತೆ.
ಅಮ್ಮ ಮೊನ್ನೆ ನಮ್ಮ ಮನೆದ್ದೇ ಹೋಮ್ ಮೇಡ್ ತುಪ್ಪ ಮಾಡಿದ್ದಾರೆ.
ತುಪ್ಪ ಮಾಡಿದ್ದಾರೆ.
ಅದನ್ನೀಗ ಒಂದು ಚಮಚ ಮೇಲ್ಗಡೆಯಿಂದ ಹಾಕೋದು, ಯಾಕೆಂದ್ರೆ ಚಿಕನ್ ತುಂಬಾ ಹೀಟ್ ಅಲ್ವಾ, ತುಪ್ಪ ಹಾಕಿದ್ರೆ ಚೆನ್ನಾಗಾಗುತ್ತೆ.
ಬೇಗ.
ತುಪ್ಪ ಹಾಕಿ ಸಕ್ಕರೆ ಹಾಕಿ.
ಇಬಿ.
ಚೆನ್ನಾಗಾಗುತ್ತೆ.
ಯಾವುದಕ್ಕೆ?
ಚಪಾತಿ.
ಚಪಾತಿಗ ನಾನು
ಚಿಕನ್ಗೆ.
ಸಾಕು, ಒಂದು ಚಮಚ.
ಚಿಕನ್ಗೆ.
ಇದು ಸಕ್ಕರೆ.
ನಮ್ಮನೇಲಿ ಸಿಕಂದರ್ ಸಿಂಗ್ ಬಂದಿದ್ದಾರೆ. ಸಿಂಗ್ ಸಿಂಗ್ ಬಂದಿದ್ದಾರೆ ನೋಡಿ. ಅಮ್ಮ, ಈಗ ಮಾಡಿ.
ನೈಟ್ ನೀವು ಕರ ಕರ ಬರ್ತಾನೆ.
ಸಿಕಂದರ್ ಸಿಂಗ್.
ಸಿಕಂದರ್ ಸಿಂಗ.
ತಗೊಂಡಿದ್ರೆ
ಮಂತ್ರ ಮಂತ್ರ.
ಮಂತ್ರವಾದಿ.
ನಮ್ಮನೆಗೆ ಮಂತ್ರವಾದಿ ಫಕ್ರುದ್ದೀನ್ ಶಾ ಬಂದಿದ್ದಾರೆ. ಅಂತ ಮಂತ್ರ ಆಗ್ತಾ ಇರ್ತಾಳೆ, ಎಂತ ಗೊತ್ತಿಲ್ಲ.
ನನ್ನ ಫ್ರೆಂಡ್ ಹತ್ರ ಮಾತಾಡೋದು ನಾನು, ರಕ್ಷನ್ ಹತ್ರ.
ಅದು ಅವಳಿಗೆ ಕೇಳುತ್ತಾ ಇಲ್ವಾ?
ಕೇಳ್ತದೆ, ಅವಳು ಕೂಡ ಮಾತಾಡ್ತಾಳೆ.
ನಾನು ಆಗ ರೂಮ್ಗೆ ಹೋಗಿದ್ದೆ. ಅಲ್ಲಿ ಕತ್ಲು ಕತ್ಲು, ಒಂದು ಮೋನೆ ಇದು ಒಂದು ಸೈಡಲ್ಲಿ ಕೂತ್ಕೊಂಡಿದ್ದಾಳೆ ಕೋಣೆಯಲ್ಲಿ. ಮತ್ತೆ ಹೀಗೆ ಹೀಗೆ ಮಾತಾಡಲ್ಲ ಪ್ರಿಯಾ.
ಅಲ್ಲ, ಮಾಡ್ತಾ ಇರ್ತಾಳೆ.
ಹಾಗೆ ಎಂತ ಮಂತ್ರ ಹೇಳ್ತಾರಲ್ಲ, ದೇವರಿಗೆ ಗೊತ್ತು. ಫಕ್ರುದ್ದೀನ್ ಅವರೇ, ನಮಗೆ ಸ್ವಲ್ಪ ನಿಮ್ಮ ಮಂತ್ರವನ್ನು ಹೇಳ್ತೀರಾ?
ಅಂತರ ಅಲ್ಲ, ನಾನು ನನ್ನ ಫ್ರೆಂಡ್ ಇದ್ದಾಳೆ ದುಬೈಯಲ್ಲಿ, ರಕ್ಷಾ, ಅವಳ ಹತ್ರ ಮಾತಾಡ್ತಿದ್ದೆ.
ಯಾವುದು ಮರನಾ?
ನಾಯಿ.
ನಾಯಿಯ? ನಾಯಿ, ಕಾಟ್ ನಾಯಿ.
ರಿಕ್ಷಾ, ರಿಕ್ಷಾ, ನಿಮ್ಮ ನನ್ನ ನಾಯಿ.
ರಿಕ್ಷಾ, ರಿಕ್ಷಾ, ರಿಕ್ಷಾ. ನಿನ್ನ ಕಾಟ್ ನಾಯಿ, ನಮ್ಮ ರಿಕ್ಷಾ, ಎರಡು ಕಾಲಿನ ರಿಕ್ಷಾ.
ನೋಡ್ತಾಳೆ ಅವಳು. ಅದು ನಾವು ತುಂಬಾ ದಿನದಿಂದ, ಅಂದ್ರೆ ನಮ್ದು ಕಾನ್ವರ್ಸೇಷನ್ ಎಲ್ಲ ದೊಡ್ಡ ದೊಡ್ಡದು, ಅದು ಮೆಸೇಜ್ ಮಾಡ್ಲಿಕ್ಕೆ ಕಷ್ಟ ಆಗ್ತದಲ್ಲ, ಅದಕ್ಕೆ ನಾವು ಇದು ವಾಯ್ಸ್ ಮೆಸೇಜ್ ಕಳಿಸ್ತದೆ ನೋಡಿ, ವಾಯ್ಸ್ ಮೆಸೇಜ್.
ಪಜ್ಜೊಂದು ಪಿನ್ನಿಲ್ಲ ಅಂತೆ.
ಯಾವ ಪಿನ್?
ಒಂದೇ.
ಓ, ಅದು ನಂದು ಪಿನ್, ನಾನು ಕೊಟ್ಟದ ಅವನಿಗೆ.
ಅದೇ.
ಹಾ.
ಅದಕ್ಕೆ ರಿಂಗ್ ಮಾಡಿ ನೋಡ್ತಾ ಇದ್ದಾನೆ, ಪಿನ್ನೆಲ್ಲೇ ಬಿದ್ದಿದೆ ಅಂತ. ಎಲ್ಲಿಂಟು ಪಜ್ಜು ನಿನ್ನ ಪಿನ್?
ಸಿಕ್ಲೆ ಕಬಾಬ್, ಎಷ್ಟು ಕಬಾಬ್?
ಅವನಿಗೆ ನೋಡಿ, ತಿನ್ನುವುದೇ ಚಿಂತೆ.
ಇಲ್ಲಿ ನಾವು ಮಾತಾಡಿದ್ರೆ ನಿನಗೆ ಎಷ್ಟು ಕಬಾಬ್ ಅಂತ ನಿನಗೆ ಚರ್ಬಿ ನಿನಗೆ.
ಅದಕ್ಕೆ ಪ್ರಸಂಗ ಜಾಸ್ತಿ ಅವನಿಗೆ. ಹೌದಾ ನೋಡಿ.
ಕಬಾಬ್ ಬೇಕಂದ ಅವನಿಗೆ, ಕಬಾಬ್ ಆರ್ಡರ್ ಮಾಡ್ಲಿಕ್ಕೆ ಹೋದ.
ಕಬಾಬ್ ಆರ್ಡರ್ ಮಾಡ್ತಾ ಇದ್ದಾನೆ. ಎಷ್ಟು ಪೀಸ್ ಕಬಾಬ್ ಹೇಳಿದ್ಯಾ? 18 ಪೀಸ್ ಕಬಾಬ್ ತಿಂತಾನಂತೆ.
ಏ ಪಜ್ಜು, ಎಂತ ಚಿಲ್ಲಿ ಚಿಲ್ಲಿ ಸರ್ಡ್ಗಲು ಸಂಗ್ರೆ, ಚಿಲ್ಲಿ ಸರ್ಡ್ಗಲು ಸಂಗ್.
ಚಿಲ್ಲಿ ಖಾರ ಮಾಡ್ಲಿಕ್ಕೆ ಹೇಳು.
ಚಿಲ್ಲಿ ಖಾರ ಮಾಡಲಿ, ಚಿಲ್ಲಿ ಖಾರ ಹೇಗೆ ಮಾಡುದು?
ಅದಾ ಚಿಲ್ಲಿ.
ಆ, ಚಿಲ್ಲಿ.
ಚಿಲ್ಲಿ ಮಾಡ್ತೀನಿ.
ಅಲ್ಲಲ್ಲ.
ನಮ್ಮ ತುಳುನಾಡು, ನಮ್ಮ ತುಳುನಾಡು.
ಗುಂಡಿ ನೋಡಿ, ಬರ್ದಿದ್ದಾರೆ ನೋಡಿ, ತಿಮ್ಮಿ.
ಹೇಗಿದ್ಯಾ ಪಜ್ಜು? ಪಜ್ಜು ಹೇಗಿದ್ಯಾ?
ಚೆನ್ನಾಗಿದೆ.
ಚೆನ್ನಾಗಿದ್ಯಾ?
ನಟ್ಟು.
ಹಾ, ಪ್ರವೀಟ.
ಇಲ್ಲಿ ಗುಂಡಿ ನೋಡಿ ಬರ್ದಿ.
ಏನಾಯ್ತು ಪ್ರವೀಟ?
ಇಲ್ಲಿ ತೋರಿಸಿ.
ಏನಾಯ್ತು ಪ್ರವೀಟ?
ಗುಂಡಿ ದಟ್ಟು, ಇಲ್ಲಿ ತೋರಿಸಿ.
ಗುಂಡಿ ದಟ್ಟು.
ಅದು ಅಲ್ಲ ಇದು. ಏ, ಹಾಗೆ ಮಾಡ್ಬಾರ್ದು.
ಹೇಗಿದ್ಯಮ್ಮ?
ಚೆನ್ನಾಗಿದ್ದೇನೆ.
ತೋರಿಸಿ ಗುಂಡು ದಟ್ಟು. ಹಾ, ತಿಮ್ಮಿ is my love, ಗುಂಡಿ ಬರ್ದದ್ದು ನೋಡಿ.
ಎಂತ ತಿಮ್ಮಿ is your love?
ಅತ್ತಿಗೆ ಬರ್ದದ್ದು ತಿಮ್ಮಿ.
ಇವ ಏನ್ ಮಾಡ್ತಾ ಇದ್ದಾನೆ ಪಜ್ಜು?
ನಿಲ್ಲಿ ನಿಲ್ಲಿ, ಒಂದ್ಸಲ ಆಫ್ ಆಗಿತ್ತು, ಅದಕ್ಕೆ ಪುನಃ ಆನ್ ಮಾಡು.
ಎಂತ ಮಾಡ್ತಾ ಇದ್ದೆ ನೀನು ಆಗದಿಂದ?
ಅವನಿಗೆ ಪಿರಾಂದ್.
ಅದಕ್ಕೆ ಪಿರಾಂದಡಿ.
ಅದು ತಿಮ್ಮಿ is love ಅಂತ ಹೇಳ್ತಲ್ಲ, ಲೈಟ್ ಕೂಡ ಹೋಯ್ತು.
ತಿಮ್ಮಿ is my love ಅಂತ ಬರ್ದಿದ್ದಾರೆ ಗುಂಡಿ. Thank you ಗುಂಡು.
ಅಕ್ಕ, ನೀನೇ ಬರ್ದು.
ನಿಂದು ಫ್ಲೈಟಾ?
ಹೇಳುದಲ್ಲ?
ನಿಂದೇನ?
ನಾನ್ ನೋಡ್ದೆ, ನಾನ್ ನೋಡ್ದೆ.
ಎಲ್ಲ ಹೋಯ್ತು ನೋಡಿ. ಒಮ್ಮೆ ಸೋಪ್ ಹೀಗೆ ಹಾಕಿದ್ದು ಪುಸ್ಕಂತೆ ಹೋಯ್ತು.
ನೋಡು ನೋಡು, ಹೇಗೆ ನೋಡು, ಇಲ್ಲಿ ನೋಡು.
ಸುಮ್ಮನೆ ಅಕ್ಕ.
ಅಬ್ಬಾ, ಗಾಯನ.
ಕೈ ಕೊಡು.
ಇದು ಸ್ಪ್ರೇ ಹಾಕಿದ್ರೆ ಪುನಃ ಬರುತ್ತೆ, ಬನ್ನಿ.
ಪ್ರಿಯ ತಕೋ ಒಮ್ಮೆ ಜಸ್ಟ್ ನೋಡು, ಕೈ ನೋಡು.
ಇಲ್ಲ ಅಲ್ಲಿ.
ಇಲ್ವಾ? ಹೆಂಗಿದ್ರಮ್ಮ?
ಹಾ, ಚೆನ್ನಾಗಿದ್ದೇನೆ.
ಊಟ ಆಯ್ತಾ?
ಊಟ ಆಗ್ಲಿಲ್ಲ.
ಅಮ್ಮನಿಗೆ ಎಂತ ಬೇಕಂತೆ ಊಟಕ್ಕೆ?
ಆಗ ಅಪ್ಪಮ್ಮ ಸ್ಪ್ರೇ ಮಾಡಿ ಆಯ್ತು ವಿನುಗೆ ಪಾಪ.
ರಾಯಿಗೆ ಕೈ ನೋವು ತಿರ್ಬೇಕು, ಹಾಕ್ತೀನಿ ಬಾ.
ಪುನಃ ಅವನು ಅಲ್ಲೇ ಇದ್ದಾನೆ.
ಹಾಕ್ತೀನಿ.
ಅವನಿದ್ದಾನೆ.
ಪಜ್ಜುನಿಗೆ ಮೀಸೆ ಬಂದಿದೆ. ನಮ್ಮನೆಯಲ್ಲಿ ಫಸ್ಟ್ ಟೈಮ್ ಪಜ್ಜುನಿಗೆ ಮೀಸೆ ಬಂದಿದೆ.
ನನಗೆ ಮೊದಲಿಂದ ಮೀಸೆ ಉಂಟು.
ಪಜ್ಜಿಗೆ ಮೀಸೆ ಬಂದಿದೆ.
ಇಲ್ಲ.
ನೋಡಿ.
ನಿಮ್ಗೆ ಮಾತ್ರ ಬರುದು ಗಡ್ಡ.
ಪಜ್ಜುನಿಗೆ ಮೀಸೆ. ಪಜ್ಜು ನೋಡಿ ಎಷ್ಟು ಬಿಳಿ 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 ಆಗಿದೆ. ಎಂತ ಮಾಡ್ತೀಯ ಪಜ್ಜು?
ನಾ ಬಿಳಿ ಬಿಳಿ.
ಶೈನ್ ಆಗ್ತಿದೆ ಇವತ್ತು.
ಈಗ ಯಾರು ಹೇಳಿದ್ರೆ ಈಗ ನೀ ಕಪ್ಪು.
ಇವತ್ತು ಯಾರಾದ್ರೂ ಮೀಟ್ ಆದ್ರ ಪಜ್ಜು?
ಹಾ, ಇವತ್ತು ಹೌದು.
ಆ, Urmila.
ಇವತ್ತು ತುಂಬಾ Full blush.
Full white white blush blush ಕಾಣ್ತಾ ಉಂಟು. ಏನದು?
ಹೋಗಿದ್ದೆ ಮಂಗಳೂರಿಗೆ, ಅಲ್ಲಿ ಏನೋ ಆಯ್ತು.
ಹೌದಪ್ಪ.
ಯಾರೋ ಸಿಕ್ಕಿದ್ರಂತೆ.
ಬಂದಿದ್ದೇ ಹಾಡೇ ಹಾಡು, ಬ್ಲಶಿಂಗ್ ಬ್ಲಶಿಂಗ್. ಉರ್ಮಿಳ ಉರ್ಮಿಳ, ಊರು ತುಂಬಾ ನಿನ್ನ ಪರಿಮಳ.
ನಾ ದಿನಾಲು
ಜಾಸ್ತಿ ಬ್ಲಶ್ ಮಾಡ್ತಾ ಇದ್ವಿ.
ಮತ್ತೆಂತ ಇನ್ನೊಂದು?
ನೀವು ತಮಾಷೆ ಮಾಡ್ತಿದ್ದೀರಿ, ಆಗ ಬ್ಲಶ್ ಬರುತ್ತೆ ಎಲ್ಲರೂ.
ಮಾಡ್ತಾ ಇದೀಯಾ?
ए दिल संभल जा जरा, फिर मोहब्बत करने चला है तू.
ಆಯ್ತು, ಅದೇ ಎಲ್ಲ ಹೇಳ್ತಿದ್ದ.
ಪಜ್ಜು.
ಅದು ಇವತ್ತೇ ಅಂತದೆಲ್ಲ ಯಾಕೆ ಸಾಂಗ್?
ಯಾರಿಗೆ ಗೊತ್ತು?
ನಾನು ಯಾವತ್ತು ಅಂತದ್ದೇ ಆಡುದು. ಆದ್ರೆ ಬೇರೆ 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 ಆಡ್ತೀನಿ.
ಹೌದು, ಬೇರೆ ಹಾಡ್ತೀಯ. ಇವತ್ತೇನು ಅದೆಲ್ಲ ಫೀಲಿಂಗ್ ಸಾಂಗ್.
ಜಾಸ್ತಿ ಸ್ಯಾಡ್ ಸಾಂಗ್ ಇದು ಮಾಡುದು ನೀನು, ಹೌದಾ?
ಇವತ್ತು ಯಾಕೆ ಫೀಲಿಂಗ್ ಬಂತು?
ಬಂತು.
ಓ ಭಗವಾನ್ ಮರ್ಜಾ ಅಂತ ಎಂತ ಹೇಳ್ತಾ ಇದ್ದ?
ಮರ್ಜ ಮರ್ಜ ಅಂತ ಹೇಳ್ತಾ ಇರ್ತಾನೆ.
ಎಂತ ಹೇಳ್ತಾ ಇರ್ತಾನೆ ಇಲ್ಲ ಅದು ಯಾವಾಗ್ಲೂ ಸಾಂಗ್.
ಎಂತ ಫೀಲಿಂಗ್ ಪಜ್ಜು ನಿನಗೆ?
ನಂಗೆ ಎಂತ ಇಲ್ಲ.
ಹೇಳು.
ಎಂತೆಲ್ವ ನಿಮಗೆ?
ಹೇಳು ಪಜ್ಜು, ಸತ್ಯ ಹೇಳು.
ಯಾರೊಬ್ಬ ಹುಡುಗ ಸಿಕ್ಕಿದಂತೆ ಅವನಿಗೆ.
ನನ್ನ ಹತ್ರ ಹೇಳು, ಅತ್ತಿಗೆ ಹತ್ರ ಹೇಳು ಸತ್ಯ.
ಹುಡುಗಿಯರು ಇಷ್ಟ ಇಲ್ಲ.
ಸುಮ್ಮನೆ ಇದು ಹುಚ್ಚಾರಾಗಿ ಮಾತಾಡ್ಬೇಕಾ?
ನಿಜ ಅಲ್ವಾ? ಎಲ್ಲ ಹುಡುಗರಿಗೆ ಲೈನ್ ಹೊಡಿತಾ
ನಾನು ಯಾರಿಗೆ ಲೈನ್ ಹೊಡೆಯುದಿಲ್ಲ.
ಹಾ, ಹೌದಾ?
ಪಜ್ಜು ಹೇಳು ಪಜ್ಜು.
ಎಂತ?
ಇವತ್ತು ಸತ್ಯ ಹೇಳು ನೀನು ನನ್ನ ಯಾರು ಸಿಕ್ಕಿದ್ರು?
ಎಂತ ಹೇಳುದು? ಯಾರು ಸಿಕ್ಕಿಲ್ಲ ಅತ್ತಿ.
ಆ, ಆ, ಆ. ಅದು ಅಲ್ಲಿ
ಜೂ, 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 ಜೂ.
ಸಿಕ್ಕಿದ್ರೆ ಅಲ್ವಾ?
ಸಿಕ್ಕಿದ್ರು.
ಆ,
ಯಾರು ಸಿಕ್ಕಿದ?
ಹೇಳ್ಬೇಕಾ? ಹೆಸರು ಹೇಳ್ಬೇಕಾ?
ಹೆಸರು ಹೇಳ್ಬೇಕಾ?
ಹೇಳ್ಬೇಕಾ?
ಹೇಳಿ, ನಾನು ಹಾಗೆ ಅಂತ ಹೇಳಿಲ್ಲ.
ನಾನು ನಿಮಗೆ ಯಾವಾಗಲೂ ಹೇಳ್ತಾ ಇರ್ತೀನಿ, ಫ್ಯಾಮಿಲಿಯಲ್ಲಿ ಎಷ್ಟು ಆಗುತ್ತೆ ಅಷ್ಟು ಟೈಮ್ ಸ್ಪೆಂಡ್ ಮಾಡಿ. ಬೆಳಗ್ಗೆ ಸಿಗ್ಬೋದು ಅಥವಾ ನಿಮಗೆ ನೈಟ್ ಸ್ವಲ್ಪ ಹೊತ್ತು ಸಿಗ್ಬೋದು. ಯಾವಾಗಲಾದರೂ ಸ್ವಲ್ಪ ಹೊತ್ತು ಫ್ಯಾಮಿಲಿ ಜೊತೆ ಇರಿ, ಮಾತಾಡಿ, ಕುತ್ಕೊಳ್ಳಿ, ತುಂಬ ಚೆನ್ನಾಗಾಗುತ್ತೆ. ಯಾಕಂದರೆ ಆಮೇಲೆ ಇದನ್ನೆಲ್ಲ ನಾವು ಮಿಸ್ ಮಾಡ್ತೀವಿ.
ಇಲ್ಲಿ ನೋಡಿ, ನಮಗೆ ಮಾವಿನ ಹಣ್ಣು ಸಿಕ್ತು. ಹೇಗೆ ಆಗ್ತದೆ ಅಂಕಲ್ ವಾಕಿಂಗ್? ಎರಡು, ಮೂರು.
ಡ್ಯಾಡಿ ಹಾಗೂ ವಿನು ಸೋಡಾ ತರಲಿಕ್ಕಂತ ಹೊರಟಿದ್ರು. ಮಾವಿನ ಹಣ್ಣು ಒಂದು ಎಲ್ಲರಿಗೂ ಇಷ್ಟ ಇರುತ್ತಲ್ವ? ಯಾರು ಎಷ್ಟೇ ಏನಾದರೂ ಒಂದು ಮಾವಿನ ಹಣ್ಣು ರೋಡಲ್ಲಿ ಬಿದ್ದರೆ ಅದನ್ನು ಬಿಟ್ಟು ಹೋಗಲಿಕ್ಕೆ ಮನಸ್ಸು ಬರಲ್ಲ. ಬಿಟ್ಟು ಹೋದರೂ ಅಯ್ಯೋ ಯಾಕೆ ಬಿಟ್ಟು ಹೋದ್ವಿ ಅಂತ ಒಂಥರ ಆಗುತ್ತೆ. ಹಾಗೆ ನಾವು ಚಿಕ್ಕ ಇರುವಾಗ ಮನೆಯಲ್ಲಿ ಬೆಳಿಗ್ಗೆ ಬೇಗ ಏಳ್ತಿದ್ವಿ. ಯಾಕೆಂದರೆ ಯಾರು ಬೇಗ ಏಳ್ತಾರೆ ಮಾವಿನ ಹಣ್ಣು ಎಷ್ಟು ಬೀಳುತ್ತೆ ಅದು ಅವರಿಗೆ ಸಿಗುತ್ತೆ ಅಂತ ಹೇಳಿ. <laughs> ಓಕೆ, ಇವಾಗ ಮಾವಿನ ಹಣ್ಣಿನ ಸೀಸನ್, ಗಟ್ಟಿಯಾಗಿ ಮಾವಿನಕಾಯಿ, ಸಾರಿ, ಮಾವಿನ ಹಣ್ಣು ತಿನ್ನಿ. ಇನ್ನು ನಾಳೆ ಸಿಗ್ತೀನಿ ಮಾವಿನ ಹಣ್ಣು ಜೊತೆ. ಈ ವಿಡಿಯೋ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಓಕೆ, ಇವತ್ತಿನ ವಿಡಿಯೋ ಇಷ್ಟ ಆಯ್ತಂತ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಎಲ್ಲರಿಗೂ ಟೇಕ್ ಕೇರ್, ಬಾಯ್ ಬಾಯ್.